ಬ್ರೈಟ್ ಸ್ಮೈಲ್ ಬಂದ್ಬಿಡುತ್ತೆ ನನಗೆ, because ನಾನು ಯಾವತ್ತೂ ಹೇಳೋ ಥರ ಮೀಡಿಯಾ ಫ್ರೆಂಡ್ಸ್ ಅಂತ ಹೇಳಿದ್ರೆ ನನಗೆ ಒಂಥರ soft corner, because I am also post graduate in journalism ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ. ಆಮ್, ಒಂದು ನಿಮ್ಮ ತಾಳ್ಮೆ ಮೆಚ್ಚಬೇಕು. ಒಂದು ಇಷ್ಟು ಎತ್ತರದ ಒಂದು ಕಟ್ಟಡದಲ್ಲಿ ಇಷ್ಟು ಗಾಳಿಗೆಲ್ಲ ಬಂದ್ರೂ ನಮಗೋಸ್ಕರ ಏನೋ ಪೇಷಂಟ್ಲಿ ವೇಟ್ ಮಾಡಿ ಆ, ನಮ್ಮೆಲ್ರಿಗೋಸ್ಕರ ಕಾದಿರೋದಕ್ಕೆ first of all thank you so much. ಇದೊಂದು ನನಗೆ ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, One and Half is a very very special film ನನಗೆ. ಫಾರ್ the reason being, ಈ ಸಿನಿಮಾ ಬಂದಮೇಲೆ ಒಂದು ಸ್ಪೆಷಲ್ ವ್ಯಕ್ತಿ ಕೂಡ ನನ್ನ ಲೈಫಲ್ಲಿ ಬಂದರು. ಆ್ಯಂಡ್ ಮೇ ಬಿ ಆ ಕ್ರೆಡಿಟ್ಸ್ ನಾನು ಒನ್ ಅಂಡ್ ಹಾಫ್ಗೆ ಕೊಟ್ಬಿಡ್ತೀನಿ. <laughs> ಆಮ್, ಶ್ರೇಯಸ್ ಅವರು ನನಗೆ ಸಂತೋಷಣ್ಣ ಅವ್ರ ಕಡೆಯಿಂದ ಪರಿಚಯ. ಸಂತೋಷಣ್ಣ, ಹಾಯ್. ಅವ್ರು ಬಂದಾಗಲೇ ನಾನು I think previous press ಮೀಟಲ್ಲೇ ಹೇಳಿದ್ದೆ, ಏನೋ ಒಂದು ಚಾರ್ಮ್, ಏನೋ ಒಂದು ಮಾಡ್ತಾರೆ ಹುಡುಗ ಅಂತ. ಬಟ್ ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ನಾನು ಯಾವತ್ತೂ ರೇಗಿಸ್ತಾ ಇದ್ದೆ, ಅಂಕಲ್, ನಮ್ಮ ಸೂರ್ಯ ಅಂಕಲ್ ಮೈಗ್ರೇನ್ ಕ್ಯೂರ್ ಮಾಡ್ತಾರೆ, ನಮ್ಮ ಡೈರೆಕ್ಟರ್ ಮೈಗ್ರೇನ್ ಕೊಡ್ತಾರೆ ಇರ್ಬೇಕು ಅಂತ. Do you agree with agree with me, uncle? But jokes apart, cinema ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ನೀವು ವಿಜುವಲ್ಸ್ ಅಲ್ಲಿ ನೋಡಿರ್ತೀರ, ಆ, ಒಂದು ಪುಟ್ಟದಾಗಿ ಬಂದು ಹೋದ್ರು ಕೂಡ ಆ, ಮತ್ತೆ ನೋಡಬೇಕು, ಮತ್ತೆ ನೋಡಬೇಕು ಅಂತ. ಪ್ಲೀಸ್ ನನಗೋಸ್ಕರ ಮತ್ತೆ ಪ್ಲೇ ಮಾಡಲೇಬೇಕು. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಲೇಬೇಕು ನಾನು. I have to mention ಮಣಿ ಅಣ್ಣ, ಆ, ನಂದು long lost friend, not lost friend, like of course ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದ್ಸತಿ you know we keep losing each other, we keep gaining each other, ಅಲ್ವಾ? ಯಾರಿಗೆ? ನನಗೆ ಮಾತ್ರ ಅಣ್ಣನ? ಹಾ, ಸರಿ. ಯಾ, ನನ್ನ ಕುಡ್ಲದ ಹುಡುಗಿಯರಿಗೆ ಮಾತ್ರ ಅಣ್ಣನ ಅಥವಾ ಎಲ್ಲರಿಗೂ? ಅಲ್ಲ, ಎಲ್ಲರಿಗೂ. ಲೆಜೆಂಡ್ರಿ ಕದ್ರಿ ಗೋಪಾಲನಾಥ್ ಸರ್ದು ಒಂದು ಆರಾ ಏನಿದೆ, ಅದರಲ್ಲಿ ನನ್ಗೆ ಎಷ್ಟೋ ಒಂದು ಪರ್ಸೆಂಟ್ ಮಣಿಯಣ್ಣನಲ್ಲಿ ಕಾಣಿಸ್ತಾ ಇರುತ್ತೆ. ಪ್ರತಿ ಸತಿ ಮೀಟ್ ಮಾಡಿದಾಗ್ಲೂ ಅದು ಒಂದು ಮ್ಯೂಸಿಕಲ್ ಆರಾ ಕಾಣಿಸ್ತಾ ಇರುತ್ತೆ. ಆ, ಚೆನ್ನೈನಲ್ಲಿ ಒಂದ್ಸತಿ ಆ, ಮಿರ್ಚಿ ಮ್ಯೂಸಿಕ್ ಅವಾರ್ಡ್ ಟೈಮಲ್ಲಿ we were all jamming. So ಆವಾಗಲೂ ಮ್ಯೂಸಿಕ್ ಬಗ್ಗೆ ಎಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡಬೇಕಾದ್ರೆ, ಅದಕ್ಕಿಂತ ಮುಂಚೆ ನಾನು ರೇಡಿಯೋ ಮಿರ್ಚಿಲಿ ಇದ್ದಾಗಲೂ ಕೂಡ ನಾನು ಮ್ಯೂಸಿಕ್ ಬಗ್ಗೆ ಹಲವಾರು ಬಾ ಹಲವಾರು ಬಾರಿ ಚರ್ಚೆ ಮಾಡ್ತಿರ್ಬೇಕಾದ್ರೆ, ಅವ್ರ ಮ್ಯೂಸಿಕ್ಕಿಗೆ ಅಂತ ಕೂತ್ರೆ is a different person. ಹೊರಗಡೆ ಸಿಕ್ಕಿದಾಗ he's all like fun loving. Today he's been calling Charan ಅವರು and then he's saying, "I go receive him" ಅಂತ. ಅಂದ್ರೆ ಅಷ್ಟು ಲೆಜೆಂಡ್ರಿ ಯುನೋ ಮ್ಯೂಸಿಷಿಯನ್ ಮಗ ಆದ್ರೂ ಕೂಡ ಅಷ್ಟು humble nature, "I go get the producer" ಅನ್ನೋ ಥರದಲ್ಲಿ. Very very sweet. And my lovely co stars Likhita and Siri, amazing ಹುಡುಗಿರು. ಇನ್ಫ್ಯಾಕ್ಟ್ ಯಾವುದೇ ಸಿನಿಮಾದಲ್ಲಿ ಮೋರ್ ದೆನ್ ಒನ್ ಹೀರೋಯಿನ್ಸ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಅದು ಸೀನಿಯಾರಿಟಿ, ಜೂನಿಯರ್ಸು ಆ ಥರ ಎಲ್ಲ ಬಂದಾಗ, ನಾನು ಕೂಡ ಆ, ಎಷ್ಟೋ ಸಿನಿಮಾಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಆ, ಒಂದು ವಿಷಯದಲ್ಲಿ ನಾನು ತುಂಬಾ ಲಕ್ಕಿ. ಟಗರುನಲ್ಲಿ ಭಾವನಕ್ಕ ಚಿನ್ನದಂತ ಒಂದು ಕೋಸ್ಟಾರ್ ನನಗೆ ಸಿಕ್ಕಿದ್ದು. ಬಟ್ ಕೆಲವೊಂದು ಸಿನಿಮಾಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಹುಡುಗಿ ಹುಡುಗಿರಿಗೆ ಕ್ಲಾಶಸ್ ಆಗೋದು, ಅವ್ರಿಗೆ ಯಾಕೆ ಜಾಸ್ತಿ ಸ್ಕ್ರೀನ್ ಸ್ಕ್ರೀನ್ ಸ್ಪೇಸು, ನನಗೆ ಯಾಕೆ ಕಮ್ಮಿ, ಅಥವಾ ಯಾರಿಗೆ ಎಷ್ಟು ಸಿಗ್ತಾ ಇದೆ, ಏನಾಗ್ತಾ ಇದೆ, ಎಷ್ಟು ಯಾರಿಗೆ ಕ್ಲೋಸಪ್ ಜಾಸ್ತಿ, ಯಾರಿಗೆ ಏನೋ ಹೀರೋ ಜೊತೆ ಜಾಸ್ತಿ ಸ್ಕ್ರೀನ್ ಸ್ಪೇಸು, ಈ ಥರದ್ದೆಲ್ಲ ಈಗೋ ಕ್ಲಾಶಸ್ಗಳು ಜಾಸ್ತಿ. ಬಟ್ ಲಕಿಲಿ ನಮ್ಮ ಮೂರು ಜನರಿಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇತ್ತು, and we were all encouraging each other. In fact ಸಿರಿಯವರ performance ನಾನು ನೋಡಿದಾಗ ಅವ್ರದ ಅವರ ಟ್ರಾನ್ಸ್ಫಾರ್ಮೇಷನ್ ಕೂಡ ಇದೆ. So when I watched her doing an amazing job throughout the ಇದು, ಸೊ ಏನೋ ಒಂಥರ ಖುಷಿ, ಓ ನಮ್ಮ kannada ಇಂಡಸ್ಟ್ರಿಗೆ ಒಂದು ಒಳ್ಳೆ ಆರ್ಟಿಸ್ಟ್ ಸಿಕ್ಕಿದ್ರು ಅಂತ. ಆ್ಯಂಡ್ ಲಿಖಿತ ಅವರು ಥಿಯೇಟರ್ ಆರ್ಟಿಸ್ಟ್, ಸೊ ಅವ್ರಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ. ಆ, ಇನ್ನೇನು, ಶ್ರೇಯಸ್ ಅವರು as an actor, as a director ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಇಂಪನ ಅವರಿದ್ದಾರೆ. ಇನ್ನು ಚರಣ್ ಅವರು, ಆವಾಗಿಂದ ಹೇಳ್ತಾ ಇದ್ದೀನಿ ಬಾಸ್ ಅವ್ರ ಹೆಸರನ್ನ. ಅದಕ್ಕೆ ನೀವು ಅವ್ರ ಹಿಂದೆ ಇದ್ದೀರಲ್ಲ, ನೀವು ಅವ್ರಿಗಿಂತ ದೊಡ್ಡ ಬಾಸ್ ತರ ಕಾಣಿಸ್ತೀರ. ವೆಲ್, ಅದೇ ಆರ್ ಚರಣ್ ಅಂತ ಇದ್ ಮಾಡಿದಾಗ ಹಳೇದೆಲ್ಲ ನೆನಪಾಯ್ತು ನನಗೆ. ಒಂದು ಸಿನಿಮಾ ಮಾಡಿದ್ದೆ. Very nice. But R is a very lucky alphabet ಅಂತೆಲ್ಲ ಹೇಳ್ತಾರೆ. I am sure that alphabet really works for you. But yeah, thank you, thank you guys.
ಆ, ನನಗೆ ಶ್ರೇಯಸ್ ಅವರು ಒಂದೂವರೆ ವರ್ಷದ ಹಿಂದೆ ಆ, ಹೀಗೆ ಯಾವುದೋ ಒಂದು ಪೋಸ್ಟರ್ ನೋಡುವಾಗ, ಒಂದು ಆಡಿಷನ್ ಪೋಸ್ಟರ್ ನೋಡುವಾಗ ನಾನು ಅವ್ರ ಆಡಿಷನ್ಗೆ ಹೋಗಿದ್ದೆ. ಅವಾಗಲೇ ಅವರು ನನ್ನ ಕತೆ ಹೇಳಿದಾಗ ನನಗೆ ತುಂಬಾ ಯುನೀಕ್ ಆಗಿದೆಯಲ್ಲ, ಇದುವರೆಗೂ ನನಗೆ ಈ ಕಾನ್ಸೆಪ್ಟ್ ಕೇಳೇ ಇಲ್ಲ, ಓ ಹೀಗೂ ಥಿಂಕ್ ಮಾಡ್ಬೋದಾ ಅಂತ ಅನ್ನಿಸ್ತು. ಆ, ನಂಗೆ ಅವ್ರು ಹೇಳಿದ್ರು, ನನಗೆ ನೀವು ಈ ಕ್ಯಾರೆಕ್ಟರ್ಗೆ ನೀವು ಸೂಟ್ ಆಗ್ತೀರಾ ಅಂತ ಅನ್ಸುತ್ತೆ ನಿಖಿತಾ, ಆ, ನೋಡೋಣ ಏನಾಗುತ್ತೆ ಅಂತ. ಬಟ್ ಏನೋ ಗೊತ್ತಿಲ್ಲ, ಅವಾಗ ಅದು ಶುರು ಆಗ್ಲಿಲ್ಲ, ಟೇಕ್ ಆಫ್ ಆಗ್ಲಿಲ್ಲ ಲಕ್ಕಿಲಿ. ಬಟ್ ನಾನು ಅವ್ರ ಜೊತೆ ಟಚ್ ಅಲ್ಲಿ ಇದ್ದೆ. ನಾನು ಕೇಳ್ತಾ ಇದ್ದೆ, ಸರ್ ಯಾವಾಗ ಶುರು ಆಗುತ್ತೆ, ಯಾವಾಗ ಶುರು ಆಗಬಹುದು ಅಂತ. ಲಕ್ಕಿಲಿ ಅವತ್ತು ಸಡನ್ ಆಗಿ ಹೇಳಿದ್ರು, ಒಮ್- ಒಮ್ಮೆ ಹೇ- ಹೇಳಿದ್ರು, ಹೀಗೆ ಬನ್ನಿ, ನೀವು ಆಫೀಸಿಗೆ ಬನ್ನಿ, ಈ ತರ ಪ್ರೊಡ್ಯೂಸರ್ ಇದ್ದಾರೆ, ಒಂದು ಆಡಿಷನ್ ಇನ್ನೊಮ್ಮೆ ತಗೊಳ್ಳೋಣ ಆಡಿಷನ್ ಅಂತ ಹೇಳಿದ್ರು. ಆವಾಗ ನಾನು ಚರಣ್ ಸರ್ನ ಮೀಟ್ ಮಾಡಿದೆ. ಸೊ ಅಲ್ಲಿ ಒಂದು ಆಡಿಷನ್ ಕೊಟ್ಟೆ ನಾನು, ಆ, ಅವರಿಗೂ ಇಷ್ಟ ಆಯ್ತು. ಸೊ ಗಾಡ್ಸ್ ಗ್ರೇಸ್ ಎಲ್ಲ ಶುರು ಆಯ್ತು, ಚೆನ್ನಾಗಿ ಶುರು ಆಯ್ತು. One of the lead heroines ಆಗಿ ಮಾಡಿರೋದು ಇದು ನನ್ನ ಮೊದಲನೇ ಚಿತ್ರ. ಸೊ ಒಂದು ಒಳ್ಳೆ ಟೀಮ್ ಜೊತೆ ನಾನು ಆಕ್ಟ್ ಮಾಡಿರೋದು ನಂಗೆ ತುಂಬಾ ಖುಷಿ ಇದೆ. ಆ, ಅವಿನಾಶ್ ಸರ್ ಇದ್ರು, ಅವರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರು. ಅಂಡ್ ನನ್ನ ಕೋ ಸ್ಟಾರ್ಸ್ ಮ್ಯಾಮ್ manvitha ma'am ಇರ್ಬೋದು, ಲಲಿತಾ ಇರ್ಬೋದು, ಎಲ್ಲರೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿದ್ರು. ಮ್ಯಾಮ್ ಸೀನಿಯರ್ ಆಗಿರೋದ್ರಿಂದ she was like she was so down to earth. ನಮ್ ಜೊತೆ ತುಂಬಾ ಫ್ರೆಂಡ್ಲಿ ಆಗಿದ್ರು. ಫಸ್ಟ್ ನನಗೂ ಆ ಫಿಯರ್ ಇತ್ತು, ಮ್ಯಾಮ್ ಹತ್ರ ಹೇಗ್ ಮಾತಾಡೋದು, ಹೇಗೆ ಏನು ಅಂತ. ಬಟ್ ಅವ್ರು ತುಂಬಾ ಕೂಲ್, ಸಿಕ್ಕಾಪಟ್ಟೆ ಕೂಲ್. ನಮ್ ಡೈರೆಕ್ಟರ್ ಕೂಲು, ಇವರು ಕೂಲ್.
ಶ್ರೇಯಸ್.
<laughs> ಇಬ್ರು ಕೂಲೆ, ಇಬ್ರು ಕೂಲು. ಸೊ ಅಂಡ್ ಇನ್ನೊಂದೇನಂದ್ರೆ, ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಚೂರು ಕೊರತೆ ಆಗದಿರೋ ತರ ನಮ್ಮ ಆ, ಚರಣ್ ಸರ್ ಇರ್ಬೋದು, ಇಂಪನ ಮ್ಯಾಮ್ ಇರ್ಬೋದು, ಅರ್ಪಿತ್ ಸರ್ ಇರ್ಬೋದು, ಸಂತೋಷ್ ಸರ್ ಇರ್ಬೋದು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲಾರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಎಲ್ಲೂ ಏನು ಅಡೆತಡೆಗಳಂತ ಆಗ್ಲೇ ಇಲ್ಲ. ಅಂಡ್ ಇಂಪನ ಮ್ಯಾಮು ನಮ್ಮನ್ನ ತುಂಬಾ ಕೇರ್ ಮಾಡ್ತಿದ್ರು, because ನಮ್ಮ ಕಾಸ್ಟ್ಯೂಮ್ಸ್ ಇರ್ಬೋದು,
ವಾಟರ್ ಮೆಲನ್ ಜ್ಯೂಸ್ ಎಲ್ಲ ತಂದು ಕೊಡ್ತಾರೆ.
ಸೊ ತುಂಬಾ ಕೇರ್ ಮಾಡ್ತಿದ್ರು. ಮನೆಗೆ ರೀಚ್ ಆದ್ಮೇಲೆ ಒಮ್ಮೆ ಕೇಳ್ತಿದ್ರು, ರೀಚ್ ಆದ್ರ ನೀವು, ಯಾಕಂದ್ರೆ ದೂರ ಇತ್ತು ಅಂತೆಲ್ಲ. ಆಮೇಲೆ ಕಾಸ್ಟ್ಯೂಮ್ಸ್ ಅಷ್ಟೇನೆ, ತುಂಬಾ ಅವರು ಎಷ್ಟೇ ಅವ್ರು ಏನೇ ಬಿಸಿ ಇದ್ರು, she used to take care of all those things.
ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಯೂನಿಕ್ ಆಗಿದೆ. ಕಾನ್ಸೆಪ್ಟ್ ಅಷ್ಟೇ ತುಂಬಾ ಯೂನಿಕ್ ಆಗಿ ಬಂದಿದೆ. ಅಂಡ್ ಎಲ್ಲರಿಗೂ ಒಂದು ಎಲ್ಲರ ಪಾತ್ರನೂ ತುಂಬಾ ಆ, ವಿಭಿನ್ನವಾಗಿ ಬಂದಿದೆ. ಆಮ್, ಅದೆಲ್ಲೂ ನೋಡೋಕ್ಕಾಗಿಲ್ಲ, ಸೊ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಎಂಟೈರ್ ನನ್ನ ಮೂವಿ ಟೀಮ್ ಎಲ್ಲರಿಗೂ thanks ಹೇಳ್ಬೇಕು. ಆಮ್, ಆಮೇಲೆ ನಮ್ಮ ಶ್ರೇಯಸ್ ಸರ್ ಅವರು ನನಗೆ ಈ ನನ್ನ ಲುಕ್ ಟೆಸ್ಟ್ ಮಾಡಬೇಕಾದ್ರೆ, ನಾನು ನಾನು ಲುಕ್ ಟೆಸ್ಟ್ ಮಾಡಬೇಕಾದ್ರೆ ನನ್ನ ನೋಡಿ ನಾನೇ ನಕ್ಕಿರೋದುಂಟು, ಆ, ಈ ಥರನೂ ಕಾಣಿಸ್ತೀನ ನಾನು ಅಂತ. ಓಕೆ, ಸೊ ಅಷ್ಟೇ, ಇನ್ನೇನಿಲ್ಲ.
ಅಂದ್ರೆ ಮಳೆ ಶುರುವಾಗಿದೆ, ಅದಕ್ಕೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮುಗಿಸಿ.
And Charan sir and Impana ma'am ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನು.